ತುಂಬ ಮಗು ಕರ್ಕೊಂಡು ತುಂಬ ಅಲ್ದಿದ್ದೀವಿ ಸರ್ ನಾವು, ಹೇಳ್ಕೊಳಕ್ ಆಗ್ತಿಲ್ಲ ಸರ್. ದುಡ್ಡಿಲ್ದೇನೆ ಸರ್ ಲಾರಿಲಿ ಹತ್ತೋಗಿದ್ದೀವಿ, ನನ್ನ ಮಗಳು ನನ್ನ ಮಗುನು ಹಿಡ್ಕೊಂಡು. ಕಾಂಕ್ರೀಟ್ ಲಾರಿ ಹೋಯ್ತಿತ್ತು ಸರ್, ಆ ಲಾರಿಲಿ ಹತ್ತೋಗಿದ್ದೀವಿ ಸರ್ ನಗರಕ್ಕೆ. 2-3 ಸರಿ ಹೋದ್ವಿ, ಏನು ನ್ಯಾಯ ಸಿಕ್ಕಲಿಲ್ಲ.
ಅವ್ರ ಮೈಯಲ್ಲಿ ಒಂಚೂರು ಒಡವೆ ನೋಡಿದ ತಕ್ಷಣ ನಿಮ್ಗೆ ಕೆಲಸ ಕೊಡಿಸ್ತೀನಿ, ನಿಮ್ಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದೇ ಸರಿ ಎದೆ ಮೇಲೆ ನಿಂತ್ಕೊಂಡು ಕೆಲಸದ ಆಮಿಷ ಒಡ್ಡಿ ಹೆಣ್ಮಕ್ಳಿಗೆ ಮೋಸ ಮಾಡಿದ್ದಾನೆ.
ಪಾಪ ಆ್ಯಕ್ಚುಲಿ ಟೀ ಮಾರೋರಿಂದ ಹಿಡಿದು ಕಸ ಗುಡಿಸೋದ್ರಿಂದ ಹಿಡಿದು ಪಾಪ ಪ್ರತಿಯೊಂದು ಮನೆ ಕೆಲಸ ಮಾಡೋ ಹೆಣ್ಮಕ್ಳಿಗೆ ಸಮೇತ ಒಂದು ಮೋಸ ಮಾಡಿದ್ದಾನೆ.
ಎಷ್ಟೋ ಸಲ ಇವನು ಯೋಚನೆಗೆ ಅಡುಗೆ ಮಾಡುವಾಗೆಲ್ಲ ಕೈ ಸುಡ್ಸ್ಕೊಂಡಿದ್ದೀನಿ ಸರ್ ನಾನು. ಮತ್ತು ಅಲ್ಲಿ ಅಡುಗೆ ಏನು ಅಂದರೆ ಸರ್ ಕರೆಕ್ಟಾಗಿ ಮಾಡಬೇಕು, ಎಲ್ಲ ಡಾಕ್ಟರ್ಸು ಅಲ್ಲ, ಅವ್ರುಗಳಿಗೆಲ್ಲ ಅಡುಗೆ ಮಾಡುವಾಗ ಎಲ್ಲ ಸುಮಾರು ಅದೇ ಯೋಚನೆಯಲ್ಲಿ ನಾನು ಮೆಂಟಲ್ ಥರ ಆಗೋಗಿ.
ಈಗ ಆಲ್ರೆಡಿ ಸುಮಾರು 7-8 ಕೋಟಿ ಮೇಲೆ ದುಡ್ಡು ತಿಂದಿದ್ದಾನೆ ಹೆಣ್ಮಕ್ಳದ್ದು. ಇವನು ಗೌರ್ಮೆಂಟ್ ಸರ್ವೆಂಟು, ಗೌರ್ಮೆಂಟ್ ದುಡ್ಡು ತಗೊಂಡು ಇವನು ಅದೇ ದಲಿತ ಸಮುದಾಯದವನು, ದಲಿತದ ಸಮುದಾಯ ಹೆಣ್ಮಕ್ಳಿಗೇನೆ ಮೋಸ ಮಾಡಿರೋದು. ಎಲ್ಲ ಜಾತಿಯವ್ರಿಗೂ ಮಾಡಿದ್ದಾನೆ, ಒಬ್ರಿಗೂ ಬಿಟ್ಟಿಲ್ಲ ಅವನು.
ದಲಿತರಲ್ಲಿ ದಲಿತರಿಗೆ ಮೋಸ ಮಾಡಿದ್ದಾರೆ, ನಾಯಿ ನಾಯಿ ಮರಿ ತಿಂದಂಗೆ ಇವನು ಮಾಡಿರೋ ಕೆಲಸ.
ದುಡ್ಡು ತರೋವರೆಗೂ ಬಿಟ್ಟಿಲ್ಲ ಸರ್ ನನಗೆ. ಏನಮ್ಮ ನಿನ್ನಂತರ 10 ಲಕ್ಷ ಕೊಡ್ತಾರೆ, ನೀನೇನು ಬರೀ ಇಷ್ಟು ಕೊಡೋಕೆ ಹಿಂಗೆ ಆಡ್ತೀಯಾ, ಬೇಗ ತೊಗೊಂಬಂದರೆ ನಿಂದು ಇದಾಗುತ್ತೆ ನೋಡು ನಿಮ್ಮ ಮಗಳಿಗೆ, ಇಲ್ಲಾಂದ್ರೆ ನಾನು ಕೆಲಸ ಕೊಡ್ಸೋಕ್ಕಾಗಲ್ಲ. ಆಯ್ತು ಬಿಡಮ್ಮ, ಕಟ್ ಮಾಡೋದು.
ನಾಲ್ಕೈದು ಅನೈತಿಕ ಸಂಬಂಧಗಳನ್ನ ಇಟ್ಕೊಂಡಿದ್ದಾನೆ. ಎಲ್ಲರನ್ನೂ ಇವನು ಸಾಕ್ತಾ ಇದ್ದಾನೆ. ಆ ಸಾಕೋದಕ್ಕೋಸ್ಕರ ನಮ್ಮಂಥವ್ರ ಹೊಟ್ಟೆ ಮೇಲೆ ಹೊಡೆದು ಆ ದುಡ್ಡುಗಳನ್ನೆಲ್ಲ ತಗೊಂಡೋಗಿ ಅವ್ರುಗಳಿಗೆ ಹಾಕ್ತಾ ಇದ್ದಾನೆ.
ಅಡುಗೆ ಮನೆ ಡಬ್ಬಗಳಲ್ಲಿ ಕದ್ದು ಮುಚ್ಚಿ ಇಟ್ಟಿರೋ ದುಡ್ಡು ಅವನಿಗೆ ಲಕ್ಷ ಲಕ್ಷ ಸಾವಿರಗಟ್ಟಲೆ ದುಡ್ಡು ಸುರಿದಿದ್ದಾರೆ ಹೆಣ್ಮಕ್ಳು. ನೀನು ಎಲ್ಲನ ಇರು ಸೋಮಯ್ಯ, ಬಂದು ಮರ್ಯಾದೆಯಿಂದ ಎಲ್ಲ ಹೆಣ್ಮಕ್ಳಿಗೆ ದುಡ್ಡು ಕೊಡಬೇಕು ನೀನು.
ಏನಾರು ಮಾಡೋಣ, ಮಕ್ಳಿಗೊಂದು ಕೆಲಸ ಕೊಡ್ಸೋಂದೇನೋ ಉದ್ದೇಶ ಮಾಡೋಣ ಅಂತ ಅನ್ನೋದು. ಪಾಪ ಸಾಲನೋ ಸೋಲನೋ ಮಾಡಿ ಪಾಪ ಅವರು ಅಮ್ಮಂದಿರು ತಗೊಬಂದು ಇವನು ಹೊಟ್ಟೆ ಮೇಲೆ ಹಾಕಿದ್ದಾರೆ.
ಅವನು ಸಿಕ್ಕಿದ್ರೆ, ಎಲ್ಲಾದರೂ ಸಿಕ್ಕಿದ್ರೆ ದಯವಿಟ್ಟು ಅಲ್ಲೇ ಕಟ್ಟಾಕಿ ವಿಜಯನಗರ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಬೇಕು, ಇಲ್ಲ ಗುಡ್ ನ್ಯೂಸ್ ಚಾನೆಲ್ ಅವ್ರಿಗೆ ಕಾಲ್ ಮಾಡಬೇಕು ಅಂತ ಕೇಳ್ಕೊತೀನಿ. ಆಗಿರೋ ಹೆಣ್ಮಕ್ಳಿಗೆ ಅನ್ಯಾಯಕ್ಕೆ ದಯವಿಟ್ಟು ನೀವೆಲ್ಲರೂ ಸಹಕಾರ ಮಾಡಬೇಕು. ನಮಗೆ ಬಂದಿರೋಂಥ ಮಾಹಿತಿ ಪ್ರಕಾರ ಸುಮಾರು ಒಂದು 20-30 ಹೆಣ್ಮಕ್ಳ ಹತ್ರ ಇವನು ಯಾರಿದಾನಲ್ಲ ಕ್ರಿಮಿನಲ್ಲು, ಇವನಿಗೆ ದಯವಿಟ್ಟು ಸೋಮಯ್ಯ ಅನ್ನೋನು ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋಂಥವನು, ಇವನು 420. ಇವನು ಎಲ್ಲರಿಗೂ ಇದೇ ಕೆಲಸ, ಮೋಸ ಮಾಡೋದೇ ಕೆಲಸ ಇವನಿಗೆ. ಯಾವ ಹೆಣ್ಮಕ್ಳು ಸಿಗ್ತಾರೆ, ಯಾರು ಗಂಡನಿಗೆ ಹೇಳ್ದಂಗೆ ದುಡ್ಡು ಕದ್ದಿಟ್ಟಿರ್ತಾರೆ, ಗಂಡಂದಿರು ಇಲ್ದವರು ಬೀದಿ ಬದಿ ವ್ಯಾಪಾರ ಮಾಡೋಂಥ ಹೆಣ್ಮಕ್ಳು, ಅವ್ರ ಮೈಯಲ್ಲಿ ಒಂಚೂರು ಒಡವೆ ನೋಡಿದ ತಕ್ಷಣ ನಿಮ್ಗೆ ಕೆಲಸ ಕೊಡಿಸ್ತೀನಿ, ನಿಮ್ಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದೇ ಸರಿ ಎದೆ ಮೇಲೆ ನಿಂತ್ಕೊಂಡು ಕೆಲಸದ ಆಮಿಷ ಒಡ್ಡಿ ಹೆಣ್ಮಕ್ಳಿಗೆ ಮೋಸ ಮಾಡಿದ್ದಾನೆ. ಪಬ್ಲಿಕ್ ಏನಿಲ್ಲ, ಅವನು ಸೋಮಯ್ಯ ಅನ್ನೋ ಫೋಟೋ ನಾವು ದಯವಿಟ್ಟು ಈ ಚಾನೆಲ್ ಮುಖಾಂತರ, ಗುಡ್ ನ್ಯೂಸ್ ಚಾನೆಲ್ ಮುಖಾಂತರ ತೋರಿಸ್ತಾ ಇದ್ದೀವಿ ನಿಮಗೆ. ಅವನು ಸಿಕ್ಕಿದ್ರೆ, ಎಲ್ಲಾದರೂ ಸಿಕ್ಕಿದ್ರೆ ದಯವಿಟ್ಟು ಅಲ್ಲೇ ಕಟ್ಟಾಕಿ ವಿಜಯನಗರ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಬೇಕು, ಇಲ್ಲ ಗುಡ್ ನ್ಯೂಸ್ ಚಾನೆಲ್ ಅವ್ರಿಗೆ ಕಾಲ್ ಮಾಡಬೇಕು ಅಂತ ಕೇಳ್ಕೊತೀನಿ. ಆಗಿರೋ ಹೆಣ್ಮಕ್ಳಿಗೆ ಅನ್ಯಾಯಕ್ಕೆ ದಯವಿಟ್ಟು ನೀವೆಲ್ಲರೂ ಸಹಕಾರ ಮಾಡಬೇಕು. ಇಂಥ ನೊಂದಂತರ ಹೆಣ್ಮಕ್ಳಿಗೆ ನೀವು ನ್ಯಾಯ ಕೊಡಿಸ್ಬೇಕು. ಬೇರೆ ಯಾವುದೇ ರೀತಿ ಹೆಣ್ಮಕ್ಳು ಇವನು ಮೋಸಕ್ಕೆ ಹೋಗಬಾರ್ದು ನೀವು. ಅವ್ನು ನಿಮ್ಗೆ ಏನಾನ ಫೋನ್ ಮಾಡೋದಾಗಲಿ, ಮೆಸೇಜ್ ಮಾಡೋದಾಗಿರಲಿ, ಕಾಲ್ ಮಾಡೋದಾಗಿರಲಿ ನಿಮಗೆ ಮಾಡಿದರೆ ತಕ್ಷಣ ವಿಜಯನಗರ ಪೊಲೀಸ್ ಸ್ಟೇಷನ್ ಬಂದು ನೀವು ಕಂಪ್ಲೇಂಟ್ ಕೊಡಿ. ಯಾವುದೇ ರೀತಿಯಲ್ಲಿ ಅವನಿಗೆ ಕ್ಷಮಿಸಬಾರ್ದು. ಯಾರೋ ಯಾವ ರೀತಿ ವ್ಯವಹಾರ ಮಾಡಿಕೂಡ್ದು. ಅವನು ಈಗ ಆಲ್ರೆಡಿ ಸುಮಾರು 7-8 ಕೋಟಿ ಮೇಲೆ ದುಡ್ಡು ತಿಂದಿದ್ದಾನೆ ಹೆಣ್ಮಕ್ಳದ್ದು. ಇವನು ಗೌರ್ಮೆಂಟ್ ಸರ್ವೆಂಟು, ಗೌರ್ಮೆಂಟ್ ದುಡ್ಡು ತಗೊಂಡು ಇವನು ಅದೇ ದಲಿತ ಸಮುದಾಯದವನು, ದಲಿತದ ಸಮುದಾಯ ಹೆಣ್ಮಕ್ಳಿಗೇನೆ ಮೋಸ ಮಾಡಿರೋದು. ಎಲ್ಲ ಜಾತಿಯವ್ರಿಗೂ ಮಾಡಿದ್ದಾನೆ, ಒಬ್ರಿಗೂ ಬಿಟ್ಟಿಲ್ಲ ಅವನು. ಮಾತಾಡಿದ್ರೆ ನಾನು ದಲಿತ ಸಮುದಾಯದವನು, ನೀವು ನನ್ನ ಮೇಲೆ ಇದ್ರ ಮೇಲೆ ನಿಮ್ಮ ಮೇಲೆ ಫೋಕ್ಸೋ ಕಾಯ್ದೆ ಅಲ್ಟ್ರಾಸಿಟಿ ಕೇಸ್ ಹಾಕಿಸ್ತೀನಿ ಅಂತ ಹೇಳ್ತಾನಂತೆ. ಬೇರೆ ಬೇರೆ ಜಾತಿಯವ್ರ ಹತ್ರ ಎಲ್ಲ ವ್ಯವಹಾರ ಮಾಡಿದ್ದಾನೆ. ಆದರೆ ಇವನು ಇವ್ರ ಜಾತಿಯಸ್ರಿಗೆ ಇವನು ಮೋಸ ಮಾಡಿದ್ದಾನಲ್ವಾ? ಹಾಗಾದರೆ ಬೇರೆ ಜಾತಿಯವ್ರು ಏನು ಮಾತಾಡಬಾರ್ದು? ಅವ್ರಿಗೆ ದುಡ್ಡು ಕೇಳಬಾರ್ದಾ? ತಪ್ಪ ದುಡ್ಡು ಕೇಳಿರೋದು? ಯಾರಿಗೂ ನ್ಯಾಯ ಕೊಡಿಸ್ತಾ ಇಲ್ವಲ್ಲ, ಯಾರಿಗೂ ದುಡ್ಡು ಕೊಡ್ತಾ ಇಲ್ವಲ್ಲ. ನಾನು ಸತ್ತೋಗ್ತೀನಿ, ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಪತ್ರಗಳೆಲ್ಲ ಬ್ಲ್ಯಾಕ್ ಮೇಲ್ ಪತ್ರಗಳು ಬರೆದು ಎಲ್ಲರೂ ವಾಟ್ಸಪ್ಗಳು ಕಳ್ಸೋದು. ಸ್ಟೇಷನ್ಗೂ ಕಳಿಸಿದ್ದಾನೆ, ನಾನು ಸೂಸೈಡ್ ಮಾಡ್ಕೊಳ್ತಾ ಇದ್ದೀನಿ, ನನಗೆ ಸ್ಟೇಷನಿಂದ ಪೊಲೀಸರೆಲ್ಲ ನನಗೆ ತುಂಬ ತೊಂದರೆ ಕೊಡ್ತಿದ್ದಾರೆ, ಜನ ಎಲ್ಲ ನಂಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹಾಕ್ತಾ ಇದ್ದಾನಂತೆ. ಪೊಲೀಸವ್ರಿಗೂ ಹಾಕಿದ್ದಾನಂತೆ. ನಮಗೆ ತೋರಿಸಿದ್ರು ಸರ್ ಇವತ್ತು, ನಮಗೆ ಸರ್ ತೋರಿಸಿದ್ರು ಮೊಬೈಲಲ್ಲಿ, ನೋಡಿ ಅಮ್ಮ ನಮಗೂ ಈ ಥರ ಕಳಿಸ್ತಾ ಇದ್ದಾರೆ, ಈ ಥರ ನಾನು ಸೂಸೈಡ್ ಮಾಡ್ಕೊಳ್ತೀನಿ, ಸೂಸೈಡ್ ಲೆಟ್ರು, ನಾನು ಸೂಸೈಡ್ ಮಾಡ್ಕೊಳ್ತೀನಿ, ಆತ್ಮಹತ್ಯೆ ಮಾಡ್ಕೊಳ್ತೀನಿ, ನಾನು ಪೊಲೀಸರಿಂದ ನನಗೆ ತುಂಬ ಮಾನಸಿಕವಾಗಿ ತೊಂದರೆ ಆಗ್ತಾ ಇದೆ, ಜನಗಳಿಂದ ನನಗೆ ತೊಂದರೆ ಆಗ್ತಾ ಇದೆ ಅಂತ ಹಾಕಿದ್ದಾನಂತೆ. ಇದಕ್ಕೆ ಈ ಗೊಡ್ಡು ಬೆದರಿಕೆಗೆ ಯಾರೂ ಹೆದರೋಲ್ಲ. ಸತ್ರೆ ಸಾಯಿಲಿ, ಬಿಟ್ಬಿಡ್ತೀವಿ ದುಡ್ಡು, ಬದುಕಿದ್ರೆ ಮಾತ್ರ ಯಾರೂ ಬಿಡಲ್ಲ. ಎಲ್ಲ ಕಷ್ಟಪಟ್ಟಿರೋ ದುಡ್ಡು, ಯಾರು ಏನು ನಿಂತರ ಕಂಡೋರ್ ತಲೆ ಮೇಲೆ ಹೊಡೆದು ತಂದಿರೋ ದುಡ್ಡಲ್ಲ ಸರ್ ಇದು. ಹೆಣ್ಮಕ್ಳು ಬೆವರು ಸುರಿಸಿ ದುಡ್ಡು ಒಂದೊಂದು ರೂಪಾಯಿ ಜೋಡಿಸಿ ಅಡುಗೆ ಮನೆ ಡಬ್ಬಗಳಲ್ಲಿ ಕದ್ದು ಮುಚ್ಚಿ ಇಟ್ಟಿರೋ ದುಡ್ಡು ಅವನಿಗೆ ಲಕ್ಷ ಲಕ್ಷ ಸಾವಿರಗಟ್ಟಲೆ ದುಡ್ಡು ಸುರಿದಿದ್ದಾರೆ ಹೆಣ್ಮಕ್ಳು. ನೀನು ಎಲ್ಲನ ಇರು ಸಮಯ ಬಂದು ಮರ್ಯಾದೆಯಿಂದ ಎಲ್ಲ ಹೆಣ್ಮಕ್ಳಿಗೆ ದುಡ್ಡು ಕೊಡಬೇಕು ನೀನು. ನಾನು ಕೇಳ್ಕೊಳ್ಳೋದು ಅಷ್ಟೇ ಸರ್, ಬರಲೇಬೇಕು ಅವನು, ಎಲ್ಲನೇ ಇರಲಿ. ನೀನು ಏನು ಮಾಡಿದ್ಯಾ ಬೇಕಾದ್ರೆ ಕ್ಷಮಿಸಕ್ಕೆ ರೆಡಿ, ಬಾ ನೀನು ಸ್ಟೇಷನ್ಗೆ ಬಾ, ಕೂತ್ಕೋ, ಎಲ್ಲರನ್ನೂ ಕರೆಸು, ನ್ಯಾಯವಾಗಿ ನೀನು ಏನೇನು ಈಸ್ಕೊಂಡಿದ್ಯಾ, ನೀನೇನೇ ಇಲ್ಲ, ಎಲ್ಲ ಪ್ರತಿ ಹೆಣ್ಮಕ್ಳಿಗೂ ನೀನು ದುಡ್ಡು ಕೊಡಬೇಕು.
ಇದು ನೆವರ್ ಎಂಡಿಂಗ್ ಸ್ಟೋರಿ ಸರ್ ನಿಜವಾಗ್ಲೂ ಹೇಳ್ಬೇಕು ಅಂದರೆ. ಯಾಕೆಂದರೆ ಕಂಪ್ಲೇಂಟ್ದಾರರು ನನ್ನ ಇದನ್ನೆಲ್ಲ ನೋಡ್ಕೊಂಡು ಮಾಹಿತಿಗಳನ್ನೆಲ್ಲ ತಿಳ್ಕೊಂಡು ಪದೇ ಪದೇ ಬರ್ತಾನೆ ಇದ್ದಾರೆ. ಕಂಪ್ಲೇಂಟು ರೈಸ್ ಆಗ್ತಾನೇ ಇದೆ. ಅವನದು ಹನುಮಂತನ ಬಾಲ ಅವಾಗ ನಾವು ಕೊಟ್ಟಾಗ ಫಸ್ಟು ಅಕ್ಕರಾರು ಇಬ್ಬರು ಕೊಟ್ಟಿದ್ದು 2 ಆಗಿತ್ತು ಸರ್, ಆಮೇಲೆ 8 ಆಯಿತು, ಇವಾಗ 20 ಆಗಿದೆ ಸರ್. ಇನ್ನೂ ಕೊಡೋರಿದ್ದಾರೆ, ಇನ್ನೂ ಮುಂದೆ ಬರೋರು ಇದ್ದಾರೆ ಸರ್. ನ್ಯೂಸ್ ಬಂದಮೇಲೆ ತುಂಬಾ ಹೆಲ್ಪ್ ಆಯಿತು ಸರ್. ತುಂಬ ನಮಗೆ ಗೊತ್ತಿಲ್ಲದಿರೋ ಜನಗಳೆಲ್ಲ ಗುಡ್ ನ್ಯೂಸಲ್ಲಿ ಬಂದಮೇಲೆ ತುಂಬ ಹೆಲ್ಪ್ ಆಯಿತು ಸರ್. ತುಂಬ ಜನ ಅದನ್ನ ವೀಡಿಯೋಗಳನ್ನೆಲ್ಲ ನೋಡಿ, ಮೊಬೈಲಲ್ಲೆಲ್ಲ ನೋಡಿಬಿಟ್ಟು, ಟಿವಿನಲ್ಲಿ ನೋಡಿ ಎಲ್ಲರೂ ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾಯಿದ್ದಾರೆ ಸರ್. ದುಡ್ಡು ಕೊಟ್ಟಿರೋರನ್ನೇ ಸರ್, ನೊಂದವರು ಬಂದು ಎಲ್ಲರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ನಾನು ಕರ್ಕೊಂಬಂದು ಇಲ್ಲಿ ಕಂಪ್ಲೇಂಟ್ ಹಾಕ್ಸಿದ್ದೀನಿ ಸರ್. ಯಾರ್ಯಾರು ನೊಂದಿದ್ದಾರೆ ಅವ್ರ ಪರವಾಗಿ ನಿಂತು ನಮ್ಗೆ ಅನ್ಯಾಯ ಆಗಿದ್ರ ಜೊತೆಗೆ ಬೇರೆಯವ್ರಿಗೆ ಅನ್ಯಾಯ ಆಗಿರೋದನ್ನು ಸೇರಿಸ್ಕೊಂಡು ನಾನು ಹೋರಾಟ ಮಾಡ್ತಾಯಿದ್ದೀನಿ ಸರ್. ಇಲ್ಲಿ ಎಲ್ಲರನ್ನೂ ಕರ್ಕೊಬಂದು ಕಂಪ್ಲೇಂಟ್ ಹಾಕ್ಸಿದ್ದೀನಿ. ಈಗ ಇದುವರೆಗೂ ಇವತ್ತು ಹೋಗಿ FIR ಆಗಿ 15 ಡೇಸ್ ಆಗಿದೆ ಸರ್. 24th last month 24th ನಾವು ಮಾಡಿದ್ದು.
ಅದಾದಮೇಲೆ ಕರ್ಕೊಂಬಂದವನ್ನ ವಿಚಾರಣೆ ಮಾಡಿ ನೋಟಿಸ್ ಕೊಟ್ಟು ಕಳಿಸಿದ್ದಾರೆ ಸರ್. ಕಳಿಸಿದ್ಮೇಲೆ ಒಂದು ಅದೇ ಸರ್ಕಾರಿ ಅಧಿಕಾರಿಗಳನ್ನ ಡೈರೆಕ್ಟಾಗಿ ಇದು ಮಾಡೋಕ್ಕಾಗಲ್ಲ, ಅರೆಸ್ಟ್ ಮಾಡೋಕ್ಕಾಗಲ್ಲ. ಈಗ 10 ಡೇಸ್ ಆದಮೇಲೆ ಸಸ್ಪೆಂಡ್ ಮಾಡಿದ್ದಾರೆ ಸರ್. ಮೊದಲು ಮಾಡಿರಲಿಲ್ಲ. ತುಂಬ ಎಲ್ಲದಕ್ಕೂ ಪ್ರೆಷರ್ ಕೊಟ್ಟು ನಾವು ಮಾಡಿಸಿದ್ದೀವಿ ಇವಾಗ ಒತ್ತಡ ಹೇರಿ. ಹಂಗಾಗ್ಬಿಟ್ಟು ಈಗ ಅವನನ್ನು ಹಿಡೀರಿ, ಯಾಕೆ ಇಷ್ಟು ದಿನ ಆದರೂ ಹಿಡ್ದಿಲ್ಲ ಅಂತ ಇವತ್ತು ಕೇಳೋದಕ್ಕೆ ಬಂದಿದ್ವು ಸರ್. ವಿಜಯನಗರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ವು. ಅಧಿಕಾರಿಗಳನ್ನ ನಾವು ಮೀಟ್ ಮಾಡಿದಾಗ ಅವರು ನಾವು ಏನೇನು ಪ್ರಯತ್ನ ಮಾಡಿದ್ದೀವಿ ಅದನ್ನು ಸೀಕ್ರೆಟಾಗಿ ನಾವು ಮಾಡ್ತಾಯಿದ್ದೀವಿ, ಹೊರಗಡೆ ಬಿಡೋಕ್ಕಾಗ್ತಾ ಇಲ್ಲಮ್ಮ, ಆದರೆ ಹಿಡ್ದೇ ಹಿಡಿತೀವಿ, ಇಷ್ಟು ಕೆಲಸ ಮಾಡಿದ್ದೀವಿ ಅಂತ ಇವತ್ತು ವಿವರಣೆಗಳನ್ನು ನೀಡಿದ್ವು ಸರ್. ನಮಗೆ ವಿಜಯನಗರ ಪೊಲೀಸರ ಮೇಲೇ ತುಂಬ ಬೇಜಾರಾಗ್ಬಿಟ್ಟಿತ್ತು, ಏನೋ ವಿಳಂಬ ಮಾಡ್ತಾ ಇದ್ದಾರೆ ಅಂತ. ಆದರೆ ಅವ್ರು ಮಾಡಿರೋ ಕೆಲಸಗಳನ್ನೆಲ್ಲ ಇವತ್ತು ಹೇಳಿದ್ರು ಸರ್. ತುಂಬ ಖಂಡಿತವಾಗ್ಲೂ ನಂಬಿಕೆ ಇದೆ ಸರ್. ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ, ಪೊಲೀಸ್ ಮೇಲೆ ನಂಬಿಕೆ ಇದೆ, ಪೊಲೀಸ್ ಇಲಾಖೆ ಮೇಲೆ. ಖಂಡಿತವಾಗ್ಲೂ ಈ ವಿಚಾರದಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ತುಂಬಾ ಗಿಲ್ಟ್ ಫೀಲ್ ಆಗುತ್ತೆ ಸರ್. ಯಾಕೆಂದರೆ ನಾವು ನೋಡಿ, ನಮಗೆ ಹೆಣ್ಮಕ್ಳಿಗೆ ನಂಬಿಕೆನೇ ಉಸಿರು. ನಾವು ಪ್ರತಿಯೊಬ್ಬರನ್ನೂ ಬೇಗ ನಂಬಿಡ್ತೀವಿ. ಅದನ್ನು ದುರ್ಬಳಕೆ ಮಾಡ್ಕೊಂಡು ಇವನು ನಮ್ಮ ಸಮುದಾಯದ ಹೆಸರನ್ನ ಹೇಳ್ಕೊಂಡು ಇವನು ನಮಗೇನೆ ಮೋಸ ಮಾಡ್ದ. ನಮ್ಮ ಥರನೇ ತುಂಬ ಆಪ್ತರಿಗೂ ಅವನು ತುಂಬ ಮೋಸ ಮಾಡಿದ್ದಾನೆ ಸರ್. 35 ಲಕ್ಷ ಲಕ್ಸುರಿ ಲೈಫು ಪ್ಲಸ್ ಇನ್ನೂ ಒಂದೇನು ಅಂತಂದರೆ 4-5 ಅನೈತಿಕ ಸಂಬಂಧಗಳನ್ನ ಇಟ್ಕೊಂಡಿದ್ದಾನೆ. ಎಲ್ಲರನ್ನೂ ಇವನು ಸಾಕ್ತಾ ಇದ್ದಾನೆ. ಆ ಸಾಕೋದಕ್ಕೋಸ್ಕರ ನಮ್ಮಂಥವ್ರು ಹೊಟ್ಟೆ ಮೇಲೆ ಹೊಡೆದು ಆ ದುಡ್ಡುಗಳನ್ನೆಲ್ಲ ತಗೊಂಡೋಗಿ ಅವ್ರುಗಳಿಗೆ ಹಾಕ್ತಾ ಇದ್ದಾನೆ. ಸುಮಾರು ಸಾಕ್ಷಿಗಳನ್ನ ನಾನು ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ದೀನಿ ಸರ್. ನನಗೆ ಗೊತ್ತಿರುವಂಥ ಮಾಹಿತಿಗಳನ್ನ ನಾನು ಸ್ಟೇಷನ್ಗೆ ಕೊಟ್ಟಿದ್ದೀನಿ. ಸಿದ್ಧಾರ್ಥ ಲೇಔಟಲ್ಲಿ ಮನೆ ಇದೆ, 60-80 7-8 ಕೋಟಿ ಓಡುತ್ತೆ ಅದು ಅಂತ ಹೇಳಿದ್ದಾರೆ ಸರ್. ನಮಗೆ ಖಚಿತವಾದ ಮಾಹಿತಿ ಇಲ್ಲ, ಇದು ಬಂದು ಮಾಹಿತಿ ಬಂದಿದೆ ಅಷ್ಟೇ ಸರ್. ಸರ್ ಇಲ್ಲ, ನಮಗೆ ಮಾಹಿತಿ ಬಂದ ಪ್ರಕಾರ ದಲಿತ ಶಾಸಕರು ಸಚಿವರುಗಳು ಏನಿದ್ದಾರೆ ಅವ್ರಿಗೆ ಈ ವಿಚಾರ ತುಂಬ ಗೊತ್ತಾಗಿ ಅವ್ರ ಹತ್ರ ಇವನು ಸಹಾಯಕ್ಕೆ ಹೋದಾಗ ಬೈದು ಕಳಿಸಿದ್ದಾರೆ ಸರ್. ಹೌದು ಸರ್, ನ್ಯೂಸಿಂದ ಇಂಪ್ಯಾಕ್ಟ್ ಆಗಿ ಅವ್ರಿಗೆ ಪ್ರತಿಯೊಂದು ಗೊತ್ತಾಗ್ಬಿಟ್ಟು ಇಂಥ ದ್ರೋಹಿಗೆ ನಾವು ಜಾತಿ ಹೆಸರು ಹೇಳ್ಕೊಂಡು ಸಹಾಯ ಮಾಡಿದ್ರೆ ನಮ್ಮ ಇದಕ್ಕೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಅವರು ಅವ್ರಿಗೆ ಅವನಿಗೆ ಯಾವುದೇ ಸಹಾಯವನ್ನು ಮಾಡದೆ ಬೈದು ಕಳಿಸಿದ್ದಾರೆ ಸರ್. ಎಚ್.ಸಿ. ಮಹದೇವಪ್ಪ ಅವ್ರನ್ನ ಭೇಟಿ ಮಾಡಿದ್ದೀವಿ ಸರ್, ನಾವು ಯತೀಂದ್ರ ಅವ್ರನ್ನ ಭೇಟಿ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ ಸರ್ ಇವನ ವಿಚಾರಗಳು. ಹಂಗಾಗಿ ಅವರೆಲ್ಲ ನಮ್ಮ ಪರವಾಗಿ ನಿಂತಿದೆ. ಇವತ್ತು ಏನು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಡೀತಾ ಇದೆ, ಎಲ್ಲ ನಮ್ಮ ಪರವಾಗಿ ನಿಂತಿದ್ದಾರೆ ಸರ್. ನಮಗೆ ನ್ಯಾಯ ಒದಗಿಸ್ಕೊಡ್ತಾರೆ ಅನ್ನೋ ನಂಬಿಕೆ ಇದೆ ಸರ್ ನಮಗೆ. ಅವನು ತುಂಬ ಕ್ರಿಮಿನಲ್ಲು ಬುದ್ಧಿ ಉಪಯೋಗಿಸಿ ಎಲ್ಲರ ಹತ್ರನೂ ತುಂಬ ಅರ್ಜೆಂಟ್ ಮಾಡೋದು ಸರ್. ನಾವು ದುಡ್ಡು ಕೊಡೋ ತನಕ ಒಂದು 100 ಸತಿ ಫೋನ್ ಮಾಡೋದು, ನಮಗೆ ಬಿಡುವೆ ಸಿಗದಿರೋ ಥರ ಮಾಡಿ ಅವನು ಇನ್ನು ಇಂಥ ಜಾಗದಲ್ಲಿ ದುಡ್ಡು ಕಿತ್ಬಿಡುವ ಸರ್. ಅಷ್ಟು ಅರ್ಜೆಂಟ್ ಮಾಡಿ ಆಮೇಲೆ ಇವತ್ತು ತಗೊಂಡೋಗಿ ಕೊಡದೇವ್ರೆ ಕೆಲಸ ಕ್ಯಾನ್ಸಲ್ ಆಗಿಬಿಡುತ್ತೆ, ಇದೇ ಕೆಲಸನ ಇನ್ನೂ ಜಾಸ್ತಿ ಅಮೌಂಟ್ಗೆ ಬೇರೆಯವ್ರಿಗೆ ಮಾಡಿಕೊಟ್ಬಿಡ್ತೀವಿ ಅಂತ ನಮಗೆ ಪ್ರೆಷರ್ ಹಾಕಿ ಆದಷ್ಟು ನಾವು ಚೆಕ್ಕು ಗಿಕ್ಕು ಕೊಡೋಕ್ಕೋದ್ರೆ ಇಸ್ಕೊಳ್ತಾನೆ ಇರಲಿಲ್ಲ ಸರ್. ಕ್ಯಾಶೇ ಬೇಕು. ನಾನು ಈ ಕ್ಯಾಶ್ನ ತಗೊಂಡೋಗಿ ಇನ್ನೆಲ್ಲೋ ಇನ್ಕಲಲ್ಲಿ ನಾನು ನನ್ನ ಹೈಯರ್ ಆಫೀಸರ್ಗಳಿಗೆ ನಿಮಗೆ ಕೆಲಸ ಕೊಡ್ತಾ ಇದ್ದಾರಲ್ಲ ಅವ್ರುಗಳಿಗೆ ನಾನು ಆನ್ಲೈನ್ ಪೇಮೆಂಟ್ ಮಾಡಬೇಕು, ಇನ್ಕಲಲ್ಲಿ ಹೋಗಿ ಮಾಡ್ತೀನಿ, ಅಲ್ಲೋಗಿ ಮಾಡ್ತೀನಿ, ಇಲ್ಲೋಗಿ ಮಾಡ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಕ್ಯಾಶೇ ಇಸ್ಕೊಳ್ತಾ ಇದ್ದೆ ಸರ್. ಈಗ ನಮ್ಮಲ್ಲಿ ಈಗ 20 ಜನ ಬಂದಿರೋದ್ರಲ್ಲೇ 1 ಕೋಟಿಗೂ ಮೇಲೆ ಜಾಸ್ತಿ ಆಗಿದೆ ಸರ್. ಇವಾಗ ತುಂಬ ಜನಕ್ಕೆ ಮಾಡಿದ್ದಾನೆ, ಮಾಹಿತಿ ಇದ್ರೂ ಅವ್ರುಗಳು ಮುಂದೆ ಬರ್ತಾ ಇಲ್ಲ ಸರ್. ನಾನು ತಿಳುವಳಿಕೆ ಹೇಳ್ತಾ ಇದ್ದೀನಿ, ಯಾರ್ಯಾರು ಓನಾಗಿ ಬಂದರು ಅಂಥವ್ರನ್ನ ಮಾತ್ರ ಇವಾಗ ಕಂಪ್ಲೇಂಟ್ ಕೊಡ್ಸಿದ್ದೀನಿ. ಅವ್ರಿಗೆ ಒಂಥರ ಅವಮಾನ ಸರ್. ನಾನು ಇಷ್ಟು ತಿಳುವಳಿಕೋಸ್ನಾಗಿ, ಇಷ್ಟು ಎಜುಕೇಟೆಡ್ ಆಗಿ, ಒಳ್ಳೆ ಅಧಿಕಾರಿಗಳಾಗಿ ಇಂಥೊಂದು ಬಲೆಗೆ ಬಿದ್ದಿದ್ದೀನಲ್ಲ ಅಂತ ಅವ್ರುಗಳಿಗೆ ಅವಮಾನ ಸರ್. ಹಾಗಾಗಿ ಮುಂದೆ ಬರ್ತಾ ಇಲ್ಲ ಸರ್ ಅವ್ರುಗಳು.
ಸರ್, ಫೈನಾನ್ಷಿಯಲ್ ಮ್ಯಾಟ್ರ್ ಮಹಿಳಾ ಸಂಘಟನೆಗೂ ಅಂತಂತಂದರೆ ಅವನ್ನೆಲ್ಲ ಅವ್ನ ಟಾರ್ಗೆಟೇ ಹೆಣ್ಮಕ್ಳಾಗಿತ್ತು. ಅವನದು ಟಾರ್ಗೆಟ್ ಹೆಣ್ಮಕ್ಳನ್ನ ನೋಡಿಕೊಂಡು ಬರೀ ಎಲ್ಲರಿಗೂ ಕೆಲಸ ಕೊಡಿಸ್ತೀನಿ ಅಂತ ಹೇಳೋದು, ಮತ್ತು ಹೆಣ್ಮಕ್ಳ ಜೊತೆಲ್ಲ ಕೆಟ್ಟ ಕೆಟ್ಟದಾಗಿ ಬಿಹೇವ್ ಮಾಡೋದು, ಆ ಥರ ಎಲ್ಲ ಮಾಡ್ಕೊಂಡು ಬಂದಿದ್ದಾನೆ ಸರ್. ನಮಗೇನು ವಿಷಯ ಗೊತ್ತಿರಲಿಲ್ಲ. ಮೊನ್ನೆ ಒಬ್ರು ಮೇಡಮು ಮೊನ್ನೆ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ಈ ಥರ ನಮ್ಗೆ ಈ ಥರ ಲತಾ ಹಿಂಗಾಗಿದೆ ಅಂತ ಹೇಳಿದಾಗ ನಮಗೆ ಮೊನ್ನೆ ಇದು ಗಮನಕ್ಕೆ ಬಂದಿದ್ದು. ಇಲ್ಲಾಂದರೆ ನಾವು ಒಂದು ಮುಷ್ಟು 3-4 ವರ್ಷ ಗಂಟ ಕಾಯ್ಕೊಂಡು ಇದು ಮಾಡೋಂಥ ಅವಶ್ಯಕತೆ ಏನಿರಲಿಲ್ಲ ಸರ್. ಸರ್, ಅವ್ರಿಗೆ ಏನು ಹೇಳ್ತಾನೆ ಅಂತಂದರೆ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ತಾನೆ. ಮತ್ತು ಅವನದು ಹೆಂಗೆ ಅಂದರೆ ಹೈಫೈ ಜೀವನಗಳು, ಮತ್ತು ಅವನಿಗೆ ಹೆಣ್ಮಕ್ಳು ಅಂತಂದರೆ ಒಂದು ಟಾರ್ಗೆಟೇ ಹೆಣ್ಮಕ್ಳು. ಅಂದರೆ ಗಂಡಸ್ರುಗಳ ಹತ್ರ ಏನು ನಾನು ವ್ಯವಹಾರಗಳು ಮಾಡಲ್ಲ, ಹೆಣ್ಮಕ್ಳು ಅಂದರೆ ಸ್ವಲ್ಪ ಸಾಫ್ಟಾಗಿರ್ತಾರೆ, ಮೃದು ಸ್ವಭಾವದವರು. ಮನೇಲಿ ಏನೇ ನಡೆದ್ರು ಸಮೇತ ಗಂಡನ ಹತ್ರ ಮನೇಲಿ ಏನೂ ಮಾತಾಡಲ್ಲ ಅನ್ನೋ ಉದ್ದೇಶ ಒಂದು ಆ ಥರ ಮಾಡ್ಕೊಂಡಿದ್ದಾನೆ ಸರ್. ಸರ್, ಮಾಡ್ಕೊಂಡಿದ್ದಾನೆ ಅಂತ ಅಂದ್ಬಿಟ್ಟು ನಮಗೂ ಮಾಹಿತಿಗಳು ಬಂದಿದೆ. ಕೆಲವು ಹೆಣ್ಮಕ್ಳನ್ನ ಮನೇಲೇ ಇಟ್ಕೊಂಡಿದ್ದಾನೆ. ಇಟ್ಕೊಂಡು ಅವರಿಗೆಲ್ಲ ಹೈಫೈ ಆಗಿ ಹೆಣ್ಮಕ್ಳಿಗೆ ಅಂದರೆ ಕೆಲವು ಹೆಣ್ಮಕ್ಳಿಗೆ ಮದುವೆ ಆಗಿರಲ್ಲ ಅಂತ ಹುಡುಗಿರನ್ನ ಇಟ್ಕೊಂಡಿದ್ದಾನೆ, ಮನೇಲಿ ಲಿವಿಂಗ್ ಟು ರಿಲೇಷನ್ಶಿಪ್ಪಲ್ಲಿ ಇದ್ದಾನೆ ಅಂತ ಅಂದ್ಬಿಟ್ಟು ನಮಗೆ ಬಂದಿರೋ ಮಾಹಿತಿ ಸರ್. ನಮಗೆ ತಿಳ್ಕೊಂಡಿರೋ ಪ್ರಕಾರ ಒಂದು 3-4 ಜನ ಹೆಣ್ಮಕ್ಳು ನಮಗೆ ಗೊತ್ತಿರೋ ಪ್ರಕಾರ, ಇನ್ನು ಅದು ಇನ್ನೂ ಗೊತ್ತಿಲ್ಲ, ಇನ್ನೂ ಕಾನೂನಲ್ಲಿ ಇನ್ನೂ ಎಷ್ಟು ಜನ ಹೆಣ್ಮಕ್ಳಿದಾರೋ ಗೊತ್ತಿಲ್ಲ. ಮತ್ತು ಅವನು ಫೇಸ್ಬುಕ್ಕಲ್ಲೆಲ್ಲ ಸುಮಾರು ಒಂದೊಂದು 4-5 ಅಕೌಂಟ್, 7-8 ಅಕೌಂಟ್ಗಳು ಓಪನ್ ಮಾಡ್ಕೊಂಡಿದ್ದಾನಂತೆ. ಅಲ್ಲೆಲ್ಲ ಫೇಸ್ಬುಕ್ಕಲ್ಲೆಲ್ಲ ಫ್ರೆಂಡ್ ಮಾಡ್ಕೊಳ್ಳೋದು ಇವನು. ಮತ್ತು ಅದ್ರ ಜೊತೆಗೆ ಇವನು ನಾನೊಬ್ಬ ದಲಿತ ಅಂತ ಹೇಳ್ಕೊಂಡು, ನಾನು ದಲಿತರಿಗೆ ಮೋಸ ಆಗಿದೆ, ನಾವೆಲ್ಲ ತುಂಬ ಎಲ್ಲ ಎದ್ದಾಳಬೇಕು, ಅವರಿಗೆಲ್ಲ ನಾವು ಕೆಲಸ ಕೊಡ್ಸೋಣ ಬನ್ನಿ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಹೆಣ್ಮಕ್ಳನ್ನೆಲ್ಲ ಮೇಲೆ ಎತ್ಕಟ್ಬಿಟ್ಟು, ಈಗ ಫೇಸ್ಬುಕ್ ಅಂದಮೇಲೆ ಹೆಣ್ಮಕ್ಳು ಸಾಮಾನ್ಯವಾಗಿ ಅಯ್ಯೋ ನಮ್ಮ ಮಕ್ಳಿಗೆ ಕೆಲಸ ಸಿಕ್ಕುತ್ತಲ್ವ, ಏನಾದ್ರು ಮಾಡೋಣ, ಮಕ್ಳಿಗೊಂದು ಕೆಲಸ ಕೊಡ್ಸೋಂದೇನೋ ಉದ್ದೇಶ ಮಾಡೋಣ ಅಂತ ಅನ್ನೋದು. ಪಾಪ ಸಾಲನೋ ಸೋಲನೋ ಮಾಡಿ ಪಾಪ ಅವರು ಅಮ್ಮಂದಿರು ತೊಗೊಬಂದು ಇವನು ಹೊಟ್ಟೆ ಮೇಲೆ ಹಾಕಿದ್ದಾರೆ ಸರ್. ಅವ್ರ ಹೆಣ್ಮಕ್ಳನ್ನ ಏನು ಆಫರ್ ಮಾಡ್ತಾನೆ ಅಂತಂದರೆ ಅವ್ನ ಲೈಫ್ ಹೈಫೈ ಮಾಡಿರೋದ್ರಿಂದ ಅವನಿಗೆ ಜಸ್ಟ್ ಫಾರ್ ಎಂಜಾಯ್, ನಮಗೆ ಬಂದಿರೋ ಮಾಹಿತಿ ಎಂಜಾಯ್ ಮಾಡಬೇಕು, ಚೆನ್ನಾಗಿ ಹೆಣ್ಮಕ್ಳ ಜೊತೆ ತಿರುಗಾಡಬೇಕು, ಓಡಾಡಬೇಕು, ಅವ್ರ ಜೊತೆಲೆಲ್ಲ ಓಡಾಟ ಮಾಡಬೇಕು, ಆ ಥರ ಮನೋಭಾವ ಇಟ್ಕೊಂಡು ಅವನು ಇಷ್ಟು ಹೆಣ್ಮಕ್ಳಿಗೆಲ್ಲ ಮೋಸ ಮಾಡ್ಕೊಂಡು ಬಂದಿದ್ದಾನೆ ಸರಿ. ಪಾಪ ಆ್ಯಕ್ಚುಲಿ ಟೀಮರವರಿಂದ ಹಿಡಿದು ಕಸ ಗುಡಿಸೋದ್ರಿಂದ ಹಿಡಿದು ಪಾಪ ಪ್ರತಿಯೊಂದು ಮನೆ ಕೆಲಸ ಮಾಡೋ ಹೆಣ್ಮಕ್ಳಿಗೆ ಸಮೇತ ಅವ್ನು ಮೋಸ ಮಾಡಿದ್ದಾನೆ. ಅದು ಕಮಲಾ ಮೇಡಮು ಮೊನ್ನೆ ಬಂದು ನಿಮ್ಮ ನ್ಯೂಸಲ್ಲಿ ಕಂಪ್ಲೇಂಟ್ ಆದಮೇಲೆ ಈಗ ಎಷ್ಟೋ ಹೆಣ್ಮಕ್ಳು ಹೊರಗಡೆ ಬಂದು ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ. ಅಲ್ಲಿ ಗಂಟ ಯಾರಿಗೂ ವಿಷಯ ಗೊತ್ತೇ ಇಲ್ಲ ಇವನು. ಸರ್, ಈಗ ಅದೇ ಹೇಳಿದ್ದಾರೆ ಈಗ ಸರ್, ಈಗ ನಮ್ಮ ಕಡೆದ ವಿಜಯನಗರ ಸ್ಟೇಷನ್ ಈಗ ಸಾಹೇಬ್ರು ಹೇಳಿದ್ದಾರೆ, ಈಗ ನಮ್ಮ ಕಡೆಯಿಂದ ನ್ಯಾಯ ಕೊಡ್ಸೋಂಥ ಕೆಲಸ ನಾವು ಮಾಡ್ಕೊಡ್ತೀವಿ, ನಮ್ಮ ಮೇಲೆ ನೀವು ನಂಬಿಕೆ ಇಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಎಲ್ಲ ನಾವು ಕಾಯ್ತಾ ಇದ್ದೀವಿ ಸರ್. ನೋಡೋಣ ಈಗ ಮುಂದೆ ಇವರು ವಿಜಯನಗರ ಸ್ಟೇಷನಲ್ಲಿ ಹೇಳಿದ್ದಾರೆ, ಸಾಹೇಬ್ರು ಹೇಳಿದ್ದಾರೆ, ಈಗ ನಮ್ಮ ಮೇಲೆ ನಂಬಿಕೆ ಇಡಿ, ನಾವು ಏನಾರು ಮಾಡಿ ನಿಮಗೆ ನಾವು ಒಂದು ನ್ಯಾಯ ದೊರಕಿಸಂತ ಕೆಲಸ ನಾವು ಮಾಡಿಕೊಡ್ತೀವಿ, ಜೊತೆಗೆ ನೊಂದಂಥವ್ರಿಗೆ ಏನು ಬೇಕೋ ಅವ್ರ ಪ್ರಾಪರ್ಟಿ ಎಲ್ಲ ಏನಿದೆ ಅದು ನೋಡೋಣ ಅಂತ ಹೇಳಿದ್ದಾರೆ. ನೋಡೋಣ, ಅಕಸ್ಮಾತ್ ಇಲ್ಲಿ ಏನಾರು ಆಗದೆ ಹೋದರೆ ಮುಂದಿನ ಹೋರಾಟ ನಾವು ಮಾಡಬೇಕು ಸರ್. ಇಂಥ ಗೋಮುಖ ವ್ಯಾಘ್ರಗಳು ಎಷ್ಟೋ ವ್ಯಕ್ತಿಗಳಿದ್ದಾರೆ. ಅಂದರೆ ಕೆಲವು ವ್ಯಕ್ತಿಗಳು ಕಣ್ಮುಂದೆ ಬಂದು ಹಿಂಗೆ ಕಾಣಿಸ್ಕೋತಾರೆ, ಕೆಲವು ವ್ಯಕ್ತಿಗಳು ಕಾಣಿಸ್ಕೋತಾ ಇಲ್ಲ ಅಷ್ಟೇ. ಅವ್ರಿಗೆ ಏನು ಅಂತ ಹೈಫೈ ಜೀವನ ಮಾಡಬೇಕು, ಹೆವಿ ಶೋಕಿ ಮಾಡಬೇಕು, ಅಂತ ಆ ಮನೋಭಾವ ಅವ್ರಿಗೆ. ಆ ಥರ ಇಟ್ಕೊಂಡು ಅವನು ಆ ಥರ ಎಲ್ಲ ಮೋಸಗಳೆಲ್ಲ ಮಾಡಿಕೊಂಡು ಮಟ್ಕೊಂಡು ಬರ್ತಾ ಇದ್ದಾನೆ ಸರ್ ಅವನು.
ಸರಿ, ನಮ್ಮ ಹುಡ್ಗಂಗೊಂದು ಕೆಲಸ ಕೊಡ್ಸೋಣ ಅಂದ್ಬಿಟ್ಟು ಇವ್ರ ಹತ್ರ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಾಗ ಇವ್ರ ಆಫೀಸ್ಗೆ ಹೋದ್ವಿ ಸರ್. ಆಫೀಸ್ಗೆ ಹೋದಾಗ ಅವ್ರೇನು ಮಾಡಿದ್ರು, ಕೆಳಗಡೆ ಸರ್ ಇಲ್ಲೇ ವಿಜಯನಗರದಲ್ಲಿ ಇದೆಯಲ್ಲ ಸರ್, ಮಹಿಳಾ ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸರ್, ಅಲ್ಲಿಗೆ ಸರಿ ಮೇಡಮ್ ಕೆಳಗಡೆ ಬನ್ನಿ ಕಾರ್ ಹತ್ರ ಮಾತಾಡೋಣ ಅಂತ ಕೆಳಗಡೆ ಕರ್ಕೊಂಡು ಕಾರ್ ಹತ್ರ ಕರ್ಕೊಂಡು ಬಂದು ನಿಮ್ಮ ಮಗ ಏನು ಓದಿರೋದು ಏನು ಅಂತ ಎಲ್ಲ ಕೇಳಿದ್ರು ಸರ್. ಅವನು ಏನು ಮಾತಾಡಿದ್ದಾನೆ ಅದನ್ನು ರೆಕಾರ್ಡ್ ಇದೆ ಸರ್ ಮೊಬೈಲಲ್ಲಿ. ಚೆಕ್ ಕೊಡೋಕೆ ಹೋಗಿದ್ದಕ್ಕೆ ಚೆಕ್ ಈಸ್ಕೊಳ್ಳಿಲ್ಲ ಸರ್ ಅವನು. ಚೆಕ್ಕಲ್ಲಿ ನೀನು ಹಾಕ್ಕೊಳ್ಳಪ್ಪ ಅಂದಿದ್ದಕ್ಕೆ, ಇಲ್ಲ ಮೇಡಮ್ ನೀವು ಚೆಕ್ಕಲ್ಲಿ ಅವ್ರು ಈಸ್ಕೊಳ್ಳಲ್ಲ, ನೀವು ಕ್ಯಾಶೇ ಕೊಡಿ ಅಂತ ಹೇಳಿದ್ರು ಸರ್. ದುಡ್ಡು ಇಲ್ಲ ಸರ್. ಆಮೇಲೆ ನಾನು ಬಡ್ಡಿ ಎಲ್ಲರ ಹತ್ರ ಬಡ್ಡಿ ಇಸ್ಕೊಂಡು ಮತ್ತು ಒಡವೆ ಅಡ ಇಟ್ಟು ಮತ್ತು ನಾನು ಅಡುಗೆಗೆ ಹೋಗ್ತೀನಲ್ಲ ಸರ್, ಅವ್ರ ಹತ್ರನೂ ದುಡ್ಡು 50-50 ಸಾವಿರ ಇಸ್ಕೊಂಡಿದ್ದೆ ನಾನು, ಮಗನ ಕೆಲಸ ಸಿಗುತ್ತೆ ಅಂತ. ಪಾಪ ಅವರು ಹೇಳಿದ್ರು, ಬೇಡ ಮಂಜುಳಾ ಇದೆಲ್ಲ ಮೋಸ ಅಂತ. ಇಲ್ಲ ಅಮ್ಮ ಇವನೇನೋ ಗ್ಯಾರಂಟಿ ಹೇಳಿದ್ದಾನೆ, ಮತ್ತು ಇವನು ಆಲ್ರೆಡಿ ದೊಡ್ಡ ಹುದ್ದೆಲಿದ್ದವನಲ್ವ ಸರ್, ಹಂಗಾಗಿ ನಾವು ನಂಬಿದ್ವಿ. ನಂಬಾದ್ಮೇಲೆ ಮಾರುತಿ ಟೆಂಪಲ್ ಇದೆಯಲ್ಲ ಸರ್, ಕಾಮಾಕ್ಷಿ ಹಾಸ್ಪಿಟ್ಲ್ ಹತ್ರ, ಅಲ್ಲಿ ಆಂಜನೇಯನ ಮೇಲೆ ಪ್ರಮಾಣ ಮಾಡಿ 3 ತಿಂಗಳೊಳಗಡೆ ಕೆಲಸ ಕೊಡಿಸ್ತೀನಿ, ಇಲ್ಲ ಅಂದರೆ ನಿಮ್ಮ ದುಡ್ಡು ವಾಪಸ್ಸು, ಈ ಆಂಜನೇಯನ ಮೇಲೆ ಆಣೆ ಅಂತ. ಮತ್ತು ಎಷ್ಟೋ ಸಲ ಇವನು ಯೋಚನೆಗೆ ಅಡುಗೆ ಮಾಡುವಾಗೆಲ್ಲ ಕೈ ಸುಡ್ಸ್ಕೊಂಡಿದ್ದೀನಿ ಸರ್ ನಾನು. ಮತ್ತು ಅಲ್ಲಿ ಅಡುಗೆ ಏನು ಅಂದರೆ ಸರ್ ಕರೆಕ್ಟಾಗಿ ಮಾಡಬೇಕು, ಎಲ್ಲ ಡಾಕ್ಟರ್ಸು ಇಲ್ಲ ಅವ್ರುಗಳಿಗೆಲ್ಲ ಅಡುಗೆ ಮಾಡುವಾಗ ಎಲ್ಲ ಸುಮಾರು ಅದೇ ಯೋಚನೆಯಲ್ಲಿ ನಾನು ಮೆಂಟಲ್ ಥರ ಆಗೋಗಿ ಇದಾಗಿ ಆಮೇಲೆ ಟಾರ್ಚರ್ ತಡೆಯೋಕ್ಕಾಗ್ತಾಯಿಲ್ಲ ಬಡ್ಡಿಯವ್ರಿಗೆಲ್ಲ ಸರ್ ಅಂದಿದ್ದಕ್ಕೆ, ಇಲ್ಲ ಅಮ್ಮ ನಾನು ಬಡ್ಡಿ ಕಟ್ಕೊಡ್ತೀನಿ, ನೀನು ದುಡ್ಡು ಕೊಡೋವರೆಗೂ ವೇಟ್ ಮಾಡು, ನಾನು ಲೋನ್ಗೆ ಹಾಕಿದ್ದೀನಿ ಲೋನ್ಗೆ ಹಾಕಿದ್ದೀನಿ ಅಂತ ಹೇಳ್ತಾನೆ ಇದ್ರು ಸರ್. ಆಮೇಲೆ ಸರಿ ಬಡ್ಡಿ ಕಟ್ಕೊಡ್ತೀನಿ ನೀನು ಅವ್ರಿಗೆ ಹೇಳಮ್ಮ ಅಂತ ಅಂದ್ಬಿಟ್ಟು ಈ ಅಪ್ಪ ಏನು ಮಾಡು, ಒಂದು ತಿಂಗಳು 5,000 ಕೊಡೋರು, ಒಂದು ತಿಂಗಳು 8,000, ಒಂದು ತಿಂಗಳು 3,000. ಇವ್ರು ಬಡ್ಡಿಯವರು ನಮ್ಮನೆ ಹತ್ರ ಬಂದಾಗ ನಾನು ಇವ್ರ ಹತ್ರ ಹೋಗಿ ಹೇಳ್ತೆ ಸರ್, ನನಗೆ ಏನು ನಾನು ದುಡ್ಡು ಕೊಟ್ಟಿದ್ದೀನಿ ಅದು ನನಗೆ ವಾಪಸ್ ಕೊಡಬೇಕು ಸರ್.
ಅದಕ್ಕೆ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಆಫೀಸಿಗೆ ಕರೆಸಿದ್ರು. ಟೀ ಕತ್ತರಿಸ್ಕೊಟ್ರು ನಮಗೆ. ಆಮೇಲೆ ನನ್ನ ಮಗಳ ನಂಬರು ನನ್ನ ನಂಬರ್ ಈಸ್ಕೊಂಡ್ರು. ಆವಾಗ ನನ್ನ ಮಗಳಿಗೆ ಕೆಲಸ ಕೊಡಿಸ್ತೀನಿ ಅಂದ್ಬಿಟ್ಟು ಅವಳಿಗೆ ತುಂಬ ಮಾತಾಡಿದ್ರು, ಕೆಲಸ ಕೊಡಿಸ್ತೀನಿ, ನೀನು ನಿಮ್ಮ ಅಮ್ಮನ ಹತ್ರ ದುಡ್ಡು ಈಸ್ಕೊಡು ಹಂಗೆ ಹಿಂಗೆ ಅಂತ. ಅವಳು ಬಂದು ನನ್ನ ಹತ್ರ ಕೇಳಿದ್ಲು, ಮಮ್ಮಿ ಕೆಲಸ ಕೊಡಿಸ್ತಾರೆ ಅಂಕಲು, ಸರ್ರು, ನೀನು ಅಮೌಂಟ್ ಕೊಡು ಮಮ್ಮಿ ಅಂದ್ಲು. ಆವಾಗ ದುಡ್ಡು ಇರಲಿಲ್ಲ ಸರ್. ಬಡ್ಡಿ ಸಾಲ ಮಾಡಿ ಮತ್ತು ಎಲ್ಲೆಲ್ಲೋ ಒಡವೆ ಅಡ ಮಡಗಿ ಎಲ್ಲರ ತಾವು ಬಡ್ಡಿ ಸಾಲ ಮಾಡಿ 2 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಸರ್. ಅದೇ ಯಾವುದೋ ಇದು ಅಂಗನವಾಡಿ ಕೆಲಸನೋ ಯಾವುದಾದ್ರೂ ಸರಿ ಕೊಡಿಸ್ತೀನಿ ನಾನು, ಆಮೇಲೆ ನನಗೆ ಅಡುಗೆ ಕೆಲಸ ಕೊಡಿಸ್ತೀನಿ PGಲಿ ಅಂತ ಹೇಳಿದರು ಸರ್. ಆಯಿತು ಅಂದ್ಬಿಟ್ಟು ಕೊಡಿಸ್ದೆ, ಕೊಟ್ಟೆ. ಇವಾಗ ದುಡ್ಡು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ಸರ್ ನನಗೆ. ಇಲ್ಲ ಮೆಸೇಜ್ ಏನಿಲ್ಲ. ಅದೇ ದುಡ್ಡು ಕೋರ್ಟ್ಗೆ ಹೋಗಿದ್ದಾಗ ಒಂದ್ಸರಿ ಸಿಕ್ಕಿದ್ರಂತೆ. ಆವಾಗ ನಮ್ಮ ಮಗಳು ಹೋಗಿ ಜಗಳ ಮಾಡಿದ್ಲಂತೆ. ಆವಾಗ ಬರೀ 5,000 ರೂಪಾಯಿ ದುಡ್ಡು ಕೊಟ್ಟು ಕಳಿಸಿದ್ದಾರೆ ಅಷ್ಟೇ ಸರ್. ಫುಲ್ಲು ದುಡ್ಡು ಇವಾಗ ಕೊಡ್ತೀನಿ, ನಾಳೆ ಕೊಡ್ತೀನಿ, ಆಮೇಲೆ ಅಕೌಂಟ್ಗೆ ಹಾಕ್ತೀನಿ ಅಂತ ಅಂದ್ಬಿಟ್ಟು ಒಂದು ಚೀಟಿ ತೋರಿಸೋದು ನಮಗೆ. ಆ ಚೀಟಿನ ನಮಗೆ ಮೆಸೇಜ್ ಮಾಡೋದು. ಆಮೇಲೆ ಹೋಗಿ ಅಕೌಂಟಲ್ಲಿ ನೋಡಿದ್ರೆ ದುಡ್ಡೇ ಇಲ್ಲ, ಬರೀ ಸುಳ್ಳು.
3 ಗಂಟೆ ರಾತ್ರಿಯಲ್ಲಿ ಸಾವಾಯಿತು ಸರ್. ಅವಾಗ ಹೋಗಿ ಅಕೌಂಟಲ್ಲಿ ದುಡ್ಡು ನೋಡಿದ್ರೆ, ಅವಾಗ ಹೋಗಿ ದುಡ್ಡು ನೋಡಿದ್ರೆ ಅಕೌಂಟಲ್ಲಿ ದುಡ್ಡೇ ಇರಲಿಲ್ಲ. ಆಮೇಲೆ ಸರ್ ಏನು ಸರ್ ಈ ಥರ ಎಲ್ಲ ಮಾಡಿದ್ದೀರ, ನಾನು ಸಾವಿಗೆ ಹೋಗ್ಬೇಕು, 1 ರೂಪಾಯಿ ದುಡ್ಡಿಲ್ಲ ಅಂದಕ್ಕೆ ಬರೀ 4,000 ರೂಪಾಯಿ ಅಕೌಂಟಲ್ಲಿ ಹಾಕಿದ್ರು ಲಾಸ್ಟ್ ಎಂಡಿಂಗಲ್ಲಿ. ಅವರು ನಗುವನ ಚಂದ್ರ ಅಂತ ಇದ್ದಾರೆ ಸರ್, ಅವ್ರು ತುಂಬ ಗೊತ್ತಿರೋರು. ಅವರು ನನ್ನನ್ನು ಆಫೀಸಿಗೆ ಕರ್ಕೊಂಡು ಹೋದ್ರು, ನನ್ನ ಮಗಳನ್ನ ನನ್ನನ್ನು. ಅವರು ಕೂಡ ಹೋದ್ವಿ, ಹೋಗಿ ಟೀ ತರಿಸ್ಕೊಟ್ರು, ಕುಡಿದ್ವಿ. ಕುಡಿದ್ಬಿಟ್ಟು ನಮ್ಮ ನಂಬರ್ ಈಸ್ಕೊಂಡ್ರು. ಈಸ್ಕೊಂಡು ಅವಾಗಲಿಂದ ನಮಗೆ ದುಡ್ಡು ಕೊಡು ದುಡ್ಡು ಕೊಡು, ಕೊಡ್ತೀವಿ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು ಸರ್. ಸರ್ ನನಗೆ ಏನು ಅಂತಂದರೆ ನಾವು ಏನು ಕೊಟ್ಟಿದ್ದೀವಿ ದುಡ್ಡು ಅದನ್ನು ಕೊಡಬೇಕು. ಅವ್ರ ಕೆಲಸ ಅಂತೂ ಕೊಡ್ಸೋಕ್ಕಾಗಲೇ ಇಲ್ಲ, ಬರೀ ಸುಳ್ಳು ಬರೀ ಸುಳ್ಳು, ಅಲ್ಲಿದ್ದೀನಿ ಇಲ್ಲಿದ್ದೀನಿ, ಮತ್ತು ಟ್ರಾನ್ಸ್ಫರ್ ಆಯಿತು ಕೆಲಸ ಅಂತಾರೆ ಹೇಳೋದು. ತುಂಬ ಕಷ್ಟ ಕೊಟ್ಬಿಟ್ಟಿದ್ದಾರೆ ಸರ್ ನನಗೆ. ನಗರಕ್ಕೆಲ್ಲ ಹೋದ್ವಿ ಸರ್, ತುಂಬ ತುಂಬ ಮಗು ಕರ್ಕೊಂಡು ತುಂಬ ಅಲ್ದಿದ್ದೀವಿ ಸರ್ ನಾವು, ಹೇಳ್ಕೊಳಕ್ಕಾಗ್ತಿಲ್ಲ ಸರ್. ದುಡ್ಡಿಲ್ದೇ ಸರ್ ಲಾರಿಲಿ ಹತ್ತು ಹೋಗಿದ್ದೀವಿ, ನನ್ನ ಮಗಳು ನನ್ನ ಮಗುನ ಹಿಡ್ಕೊಂಡು. ತುಂಬ ಮಳೆ ಕೂಡ ಅವತ್ತು, ಕಾಂಕ್ರೀಟ್ ಲಾರಿ ಹೋಯ್ತಿತ್ತು ಸರ್, ಆ ಲಾರಿಲಿ ಹತ್ತು ಹೋಗಿದ್ದೀವಿ ಸರ್ ನಗರಕ್ಕೆ. 2-3 ಸರಿ ಹೋದ್ವಿ, ಏನೂ ನ್ಯಾಯ ಸಿಕ್ಕಲಿಲ್ಲ. ಅಂದರೆ ನಗರಕ್ಕೆ ಹೋಗಿ ಅವ್ರಿಗಿಂತ ಮೇಲಧಿಕಾರಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ ಮೇಡಮ್ಗೆ, ಯಾರೋ ಗೀತಾ ಮೇಡಮ್ ಯಾರು, ಅವರು ನೀವು ಮಾತಾಡ್ರೆ ಚಿಪ್ ಕೊಡಿ ನಮಗೆ ಅಂದರು. ಆವಾಗ ಚಿಪ್ಪೆಲ್ಲ ಮಾಡಿಸ್ಕೊಟ್ವಿ. ಅವರು ನಾನು ಮಾತಾಡೋದು ರೆಕಾರ್ಡ್ ಮಾಡಿಟ್ಟಿದ್ದೆ ನಾನು. ಆಗ ಮಾಡಿಸ್ಕೊಟ್ಟಿದ್ದಕ್ಕೆ ಅವ್ರು ಯಾವ ನ್ಯಾಯನೂ ಮಾಡಲಿಲ್ಲ ಸರ್. ತಿರ್ಗಾ ಮತ್ತೆ ಹೋಗಿ ಈಸ್ಕೊಂಬಂದೆ ನಾನು ಅದನ್ನು, ಬೇಡ ಕೊಟ್ಬಿಡಿ, ನೀವು ಯಾವ ನ್ಯಾಯನೂ ಮಾಡಲ್ಲ ಕೊಡಿ ಅಂತ. ಅಲ್ಲಿಗೆ ಬಂದ ಅವನು, ಸರ್ ಮೇಡಮ್ ಇವನೇನೇ ಮೇಡಮ್, ಇವನೇ ದುಡ್ಡು ಈಸ್ಕೊಂಡಿರೋದು ಅಂತಂದರೆ ನಾನು ಕೇಳ್ತೀನಿ ಬಿಡಮ್ಮ, ನೀವು ಇಲ್ಲಿ ಜಗಳ ಆಡಬೇಡಿ ಅಂತ ವಾಪಸ್ ಕಳಿಸಿದ್ರು ಮೇಡಮ್. ಯಾವ ನ್ಯಾಯನೂ ಕೊಡಿಸ್ಲಿಲ್ಲ ಸರ್. ತುಂಬ ಬೇಜಾರಾಯಿತು. ನಮ್ಮ ಮಗು ಬೇರೆ ಹೊಟ್ಟೆ ಹಸಿವು ಅಂತ ಅಳ್ತಾ ಇರೋದು ಸರ್. ನಮ್ಮ ಹತ್ರ ದುಡ್ಡಿಲ್ಲ ಅಷ್ಟು, ಟೀ ವ್ಯಾಪಾರ ನಡೆದಿಲ್ಲ ಅವತ್ತು. ತುಂಬ ಬೇಜಾರಾಗಿ ಬಂದ್ವಿ ಸರ್. ನನ್ನ ಮಗಳು ನಾನು, ಮಳೆ ತುಂಬ ಮಳೆ, ಅದು ಕಾಂಕ್ರೀಟ್ ಲಾರಿ ಹತ್ತು ಹೋಗೋ ಹತ್ತಕ್ಕಾಗ್ತಿಲ್ಲ ಸರ್ ನಮಗೆ. ತುಂಬ ಬೇಜಾರಾಯಿತು ಸರ್. ಕೈಯೆಲ್ಲ ಕಟ್ಕೊಂಡು ಕಾಲೆಲ್ಲ ಮುಗ್ದೆ ಸರ್ ಕಾರ್ ಒಳಗೆ ಕೂತ್ಕೊಂಡು ಅವನಿಗೆ, ನಮ್ಮ ದುಡ್ಡು ಕೊಟ್ಬಿಡಿ ಸರ್, ನೀವು ಕೆಲಸ ಮಾಡಿಸ್ಕೊಡೋಕ್ಕಾಗಲ್ಲ ನಿಮ್ಮ ಕೈಯಲ್ಲಿ, ಕೊಟ್ಬಿಡಿ ನಮ್ಮ ದುಡ್ಡು ಅಂದರೆ, ಅಕೌಂಟ್ಗೆ ಹಾಕಿದ್ದೀನಿ ನೋಡಮ್ಮ 25,000 ರೂಪಾಯಿ ನೋಡು ಅಲ್ಲೇ ನೋಡು ಅಂದ್ಬಿಡೋದು, ಯಾವುದೋ ಒಂದು ಲೆಟ್ರ್ ಕಳ್ಸೋದು. ಆಮೇಲೆ ನೋಡಿದ್ರೆ ಅದ್ರ ತಪ್ಪು ನಂಬರ್, ಒಂದು ನಂಬರು 6 ಹೊಡೆಯೋದಕ್ಕಿಂತ 2 ಹೊಡೆಯೋದು, 6 ಹೊಡೆದಿರೋದು ನಂಬರ್ನ. ಅವಾಗ ಏನು ಸರ್ ಹಿಂಗೆ ಕಳ್ಸಿದ್ದೀರ ಅಂದರೆ, ಹ್ಞೂ ಸರ್ ತುಂಬ ಕ್ರಿಮಿನಲ್ಲು, ತುಂಬ ಇದು ಜಾಸ್ತಿ ಸರ್, ತುಂಬ ಹರ್ಟ್ ಜಾಸ್ತಿ ಮಾಡೋದು, ಆಮೇಲೆ ತುಂಬ ಸುಳ್ಳು ಹೇಳೋದು, ಸುಳ್ಳು. ಹ್ಞೂ ಸರ್, ತುಂಬ ಬೇಜಾರಾಗಿತ್ತು ಸರ್. ತುಂಬ ನೋವು ಕೊಟ್ಟಿದ್ದಾನೆ ಸರ್ ನಮಗೆ. ನೋವು ಅಂತಂದರೆ ಏನು ಅಂತಂದರೆ, ಅಲ್ಲಿ ಬರ್ತೀನಿ ಅಮ್ಮ, ನಾಳೆ ಬರ್ತೀನಮ್ಮ, ನಾಳೆ ಇದಕ್ಕೆ ಬೆಂಗ್ಳೂರಿಗೆ ಹೋಗಿದ್ದೀನಿ, ಅದೇನೋ ಅದು ಯಾವ್ಯಾವುದೋ ಊರು ಹೇಳ್ತಾನೆ ಸರ್, ಅಲ್ಲಿದ್ದೀನಿ ಇಲ್ಲಿದ್ದೀನಿ, ನಾವು ನಾಳೆ ಬರ್ತೀನಮ್ಮ, ಕೊಟ್ಬಿಡ್ತೀನಿ ನಿಮ್ಮ ದುಡ್ಡು, ನಾನು ನಿಮ್ಮ ದುಡ್ಡು ಇಟ್ಕೊಳ್ಳಲ್ಲ. ಹೌದು ಸರ್, ಟೀ ಮಾರೇ ನಾನು ಮಾಡ್ತಾಯಿರೋದು ಸರ್. ಹೋಟ್ಲು ಮಾಡಿದ್ದೀನಿ ಸರ್. ದುಡ್ಡು ಅಲ್ಲಿ ಇಲ್ಲಿ ಸಾಲ ಮಾಡಿ ಕೊಟ್ಟಿರೋದು ಸರ್. ಅವ್ರಿಗೂ ಗೊತ್ತು, ಅವನಿಗೂ ಗೊತ್ತು. ಅಲ್ಲಿ ಇಲ್ಲಿ ಸಾಲ ಮಾಡ್ತಂದರೆ ಒಂದು ಚೂರು ಗ್ಯಾಪ್ ಕೊಡಲಿಲ್ಲ ಸರ್. ಫೋನ್ ಮಾಡಿ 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 ಟಾರ್ಚರ್ ಕೊಡೋದು ನನಗೆ. ದುಡ್ಡು ತರೋವರೆಗೂ ಬಿಟ್ಟಿಲ್ಲ ಸರ್ ನನಗೆ. ಏನಮ್ಮ ನಿನ್ನಂತರ 10 ಲಕ್ಷ ಕೊಡ್ತಾರೆ, ನೀನೇನು ಬರೀ ಇಷ್ಟು ಕೊಡೋಕೆ ಹಿಂಗೆ ಆಡ್ತೀಯಾ, ಬೇಗ ತೊಗೊಂಬಂದರೆ ನಿಂದು ಇದಾಗುತ್ತೆ ನೋಡು ನಿಮ್ಮ ಮಗಳಿಗೆ, ಇಲ್ಲಾಂದ್ರೆ ನಾನು ಕೆಲಸ ಕೊಡ್ಸೋಕ್ಕಾಗಲ್ಲ. ಆಯ್ತು ಬಿಡಮ್ಮ, ಕಟ್ ಮಾಡೋದು. ಏನೋ ಆಸೆಗೋಸ್ಕರ ನಮ್ಮ ಮಗಳ ಜೀವನ ಹಿಂಗಾಯ್ತು, ಒಂದು ಕೆಲಸ ಆದರೆ ಏನೋ ಒಂದು ಬದುಕೊಂಡು ಹೋಗ್ತಾಳೆ, ಒಂದು ಮಗು ಇದೆ ಅಂದ್ಬಿಟ್ಟು ನಾನು ಕೊಟ್ಟೆ ಸರ್ ದುಡ್ಡು. ಸಾಲ ಮಾಡಿ ಅಲ್ಲಿ ಇಲ್ಲಿ ಮಾಡಿ ಕಿತ್ತು ಒಡವೆ ಇತ್ತು ನನ್ನ ಮಗಳದ್ದು ಮದುವೆಲಿ ಮಾಡಿಸಿದ್ವಿ, ಅದೆಲ್ಲ ತೊಗೊಂಡೋಗಿ ಬ್ಯಾಂಕಲ್ಲಿ ಇಟ್ಟಿದ್ದೀನಿ ಸರ್. ಇವಾಗಲೂ ಬೇಕಾದ್ರೆ ಬನ್ನಿ ಸರ್, ತೋರಿಸ್ತೀನಿ ಬ್ಯಾಂಕಲ್ಲಿ ಇಟ್ಟಿರೋದು. ಎಲ್ಲ ತೊಗೊಂಡೋಗಿ ಅಡ ಇಟ್ಟು ಬಡ್ಡಿ ಕಟ್ತಾಯಿದ್ದೀನಿ ಸರ್. ಇವತ್ತುವರೆಗೂ ಟೀ ಮಾರೇ ಬಡ್ಡಿ ಕಟ್ತಾಯಿದ್ದೀನಿ ಸರ್. ಅಷ್ಟು ಒಂದು ಇದು ಮಾಡಿಬಿಟ್ಟೆ ಸರ್ ನಮಗೆ. ಆದರೆ ನಮ್ಮಂಥವ್ರು ಯಾರೂ ಅವ್ನಿಗೆ ಸಿಗಾಕಬಾರ್ದು ಸರ್. ನಮ್ಗೆ ಅನ್ಯಾಯ ಆದಂಗೆ ಬೇರೆ ಹೆಣ್ಮಕ್ಳಿಗೆ ಯಾವುದಕ್ಕೂ ಅನ್ಯಾಯ ಆಗಬಾರ್ದು. ಯಾರು ನಮ್ಮಂತೆಗೆ ಇದಕ್ಕೆ ಇಷ್ಟು ನರಕ ಆಗಬಾರ್ದು ಸರ್. ಅದೇ ನಾವು ಕೇಳ್ಕೊಳ್ಳೋದು ಸರ್.
ಎಲ್ಲರೂ ಮಾಡೋದೇ ಉಂಟು. ಆದರೆ ದಲಿತರಲ್ಲಿ ದಲಿತರಿಗೆ ಮೋಸ ಮಾಡಿದ್ದಾರೆ, ನಾಯಿ ನಾಯಿ ಮರಿ ತಿಂದಂಗೆ ಇವನು ಮಾಡಿರೋ ಕೆಲಸ ಭಾಳ ಲೋಫರ್ ಇದ್ದಾನೆ ಇವನು, ಸಮಾಜಘಾತಕ ಇವನು ಅಂತಂದರೆ ತಪ್ಪಾಗಲ್ಲ. ಸೋಮಯ್ಯ ಅಂತೇಳಿ, ಸೋಮಯ್ಯ ಅಂತಂದರೆ ಅವನು ಸರ್ಕಾರಿ ನೌಕರಿಲಿ ಇದ್ಕೊಂಡು ಕೆಲಸ ನಾನು ಸರ್ಕಾರಿ ನೌಕರಿಲಿದ್ದೀನಿ, ಅಧಿಕಾರಿ ನಾನು ಅಂಥೇಳಿ ನೊಂದವರು ಮತ್ತು ಬಡವರು, ಟೀ ಮಾರೋರ ಹತ್ರ ಮತ್ತು ಕೆಲವು ಒಳ್ಳೆ ಅಫಿಷಿಯಲ್ ಆಗಿರೋರ ಹತ್ರನೂ ಕೂಡ ಇವನು ಲಕ್ಷಾಂತರ ರೂಪಾಯಿ, 10 ಲಕ್ಷ 20 ಲಕ್ಷ ಒಬ್ಬೊಬ್ಬರ ಹತ್ರ. ಇವಾಗ ಆತ ಅಬ್ಸ್ಕಂಡಿಗಿದ್ದಾನೆ, ಅವನ ವಿರುದ್ಧ FIR ಮಾಡಿಸಿದ್ದಾರೆ. ಮಹಿಳೆಯರು ಯಾರು ನೊಂದಿದ್ದಾರೆ ಇದ್ದಾರೆ ಅವರು ಲಿಸ್ಟ್ ಪ್ರಕಾರ. ಈಗ FIR ಆಗಿ ಒಂದು ವಾರದ ಮೇಲಾಗಿದೆ, 15 ದಿನ ಆಗಿದೆ. ಅರೆಸ್ಟ್ ಆಗೋಕ್ಕೆ ಅವನು ಅಬ್ಸ್ಕಂಡಿಂಗಲ್ಲಿದ್ದಾನೆ. ಆದ್ದರಿಂದ ಅದು ನಮ್ಮ ಅಧಿಕಾರಿಗಳು ಕೇಳಿದ್ರೆ ಇವ್ರಿಗೆ ಜಸ್ಟಿಸ್ ಸಿಗಬೇಕು ಅಂತಂದರೆ ಅವನ್ನ ಅರೆಸ್ಟ್ ಮಾಡಿ ಅವನ ಆಸ್ತಿ ಪಾಸ್ತಿಗಳು ಏನಿದ್ದಾವೆ ಅದನ್ನೆಲ್ಲ ಮುಟ್ಗೋಲು ಹಾಕ್ಕೊಂಡು ಯಾರು ನಷ್ಟಕ್ಕೊಳಗಾಗಿದ್ದಾರೆ, ಇವನಿಂದ ವಂಚನೆಗೊಳಗಾಗಿದ್ದಾರೆ, ಅವ್ರಿಗೆ ಆಸ್ತಿ ಪಾಸ್ತಿ ಮೂಲಕ ಸರ್ಕಾರ ಅದನ್ನು ಹರಾಜಾಕಿ ಅವ್ರಿಗೆ ಆ ನಷ್ಟನ ಭರಿಸ್ಕೊಡ್ಬೇಕಂತಲೂ ಕೂಡ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಇವರು ಶಾಸನ ಮಂಡಿಸುವಾಗ ಬೇರೆ ಬೇರೆ ಸಂಬಂಧ ಅನಾವಶ್ಯಕವಾಗಿ ಬೇರೆ ಬೇರೆ ತಿದ್ದುಪಡಿ ಮಾಡ್ತಾಯಿದ್ದಾರೆ ಕಾನೂನಲ್ಲಿ. ಇಂಥ ಸಣ್ಣ ಪುಟ್ಟ ಕೇಸ್ಗಳು ಅಂತೇಳಿ ಅದ್ರ ಬಗ್ಗೆ ತಿದ್ದುಪಡಿ ಮಾಡ್ತಾಯಿಲ್ಲ. ಇಂಥವ್ರಿಗೆ ನಿಜವಾಗೂ ಒಂದು 3 ತಿಂಗಳಲ್ಲ 6 ತಿಂಗಳು ವರ್ಷಾನುಗಟ್ಟಲೆ ಇವ್ರಿಗೆ ಜಾಮೀನು ಸಿಗದಾಗೆ ಕಸ್ಟಡಿಲಿರೋ ವ್ಯವಸ್ಥೆ ಅಂತ ಮಾಡಬೇಕಾದ್ರೆ ಶಾಸನ ಮಂಡಿಸೋಂಥವ್ರು, ಶಾಸನ ಸಭೆಯಲ್ಲಿರ್ತಕ್ಕಂಥವ್ರು, ಶಾಸಕರು ಇಲ್ಲಿ ತಿದ್ದುಪಡಿ ಮಾಡಬೇಕಿಂಥ ಕೇಸ್ಗಳಲ್ಲಿ ಕಾನೂನೇ ತಿದ್ದುಪಡಿ ಮಾಡಬೇಕು. ಫೋಟೋಗಳನ್ನ ಇಟ್ಕೊಂಡೇ ಅವನು ಲಾಭ ಮಾಡ್ಕೊತಾ ಇರೋದು. ಇವ್ರಿಗೆ ತೋರ್ಸೋಂಥದ್ದು ಈ ಬಡವ್ರಿಗೆ ನೋಡಿ ಇಂಥವ್ರು ಇದ್ದಾರೆ, ಇಂಥ ಅಧಿಕಾರಿ ಇದ್ದಾರೆ, ಇಂಥ ಈಗ ಒಬ್ಬರು ಜನಪ್ರತಿನಿಧಿ ಎಕ್ಸಾಂಪಲ್ HC Mahadevappa ಅವರೇ ಇರ್ಬೋದು, ಅವರು ದಲಿತರೇ. ಇನ್ನೊಬ್ಬರು ಮಿನಿಸ್ಟ್ರು ದಲಿತರು ಇರ್ತಾರೆ ಬೇರೆ ಜಿಲ್ಲೆಯವರು, ಅಂಥವ್ರ ಜೊತೆಗೆ ಫೋಟೋ ತಗೊಂಡಿರ್ತಾನೆ ನೋಡಿ. ನಮಗೆ ಅಧಿಕಾರಿಗಳು ಅಂದರು ಮತ್ತು ಶಾಸಕರೇ ಜೊತೆಗಿದ್ದಾರೆ, ಸಚಿವ್ರ ಜೊತೆಲೇ ಇದ್ದೀನಿ ನಾನು, ಚೀಫ್ ಸೆಕ್ರೆಟ್ರಿ ಜೊತೆಲೇ ಇದ್ದೀನಿ ಅಂತ ಹೋಗಿ ವಿಧಾನಸೌಧದಲ್ಲಿ ಚೀಫ್ ಸೆಕ್ರೆಟ್ರಿ ಜೊತೆಲೇ ಏನಕ್ಕೊಂದು ಅರ್ಜಿ ಕೊಡೋಕೆ ಹೋಗಿರ್ತಾನೆ, ಫೋಟೋ ಕ್ಲಿಕ್ ಮಾಡ್ಕೊಂಡಿರ್ತಾನೆ, ತಂದಿಂಥವ್ರು ಕೊಟ್ಟರೆ ಚೀಫ್ ಸೆಕ್ರೆಟ್ರಿ ಇದ್ದಾರೆ, ಅವರೇ ತಾನೇ ಎಲ್ಲ ಇಡೀ ರಾಜ್ಯನ ಆಡಳಿತ ಮಾಡೋರು. ಚೀಫ್ ಮಿನಿಸ್ಟ್ರ್ ಬಿಟ್ಟರೆ ಚೀಫ್ ಸೆಕ್ರೆಟ್ರಿನೇ ಮೇಯ್ನು. ಇಂಥವ್ರ ಜೊತೆಗೂ ಫೋಟೋ ತಗೊಂಡು ಇಂಥ ಅಮಾಯಕರಿಗೆ ತೋರಿಸಿದಾಗ ಅವ್ರಿಗೆ ಅಟ್ರಾಕ್ಷನು. ಅವ್ನ ಕೆಲಸದಿಂದ ಅಮಾನತೆಲ್ಲ ವಜಾ ಆಗಬೇಕು. ಅಮಾನತಾದರೆ ವಾಪಸ್ ತಗೊಬಿಡ್ತಾನೆ ನೆಕ್ಸ್ಟು. ಅವನು ಇಂಥ ಪ್ರಕರಣಗಳಲ್ಲಿ ಸೋಮಯ್ಯ ಅಂತ ಅವ್ನು ಬೇರೆ ಬೇರೆ ಹೆಣ್ಣು ಮಕ್ಳಿಗೂ ಕೂಡ ಮದುವೆ ಆಗ್ತೀನಿ ಅಂತಲೂ ಕೂಡ ಭಾಳ ಜನರಿಗೆ ಮೋಸ ಮಾಡಿದ್ದಾನೆ ಅನ್ನೋದು ಕೂಡ ಇಲ್ಲಿ ಜನರು ಮಾತಾಡ್ಕೊಳ್ಳೋದ್ರಲ್ಲಿ ಗೊತ್ತಾಗಿದೆ. ಅವನಿಂದ ನೊಂದಿರೋ ಹೆಣ್ಣು ಮಕ್ಕಳು ಇದ್ದಾರೆ, ಉಂಡು ಹೋದ ಕೊಂಡು ಹೋದ ಅಂತ ಇಲ್ಲಿ ಎಲ್ಲ ಥರನೂ ಇವನು ಹೆಣ್ಣು ಮಕ್ಕಳನ್ನೂ ಕೂಡ ಶೋಷಣೆಗೊಳಪಡಿಸಿದ್ದಾನೆ. ಹೆಣ್ಣು ಮಕ್ಕಳನ್ನ ನನ್ನ ಜೊತೆಗೆ ಬನ್ನಿ ಹೋಗೋಣ ಅಂತ ಅವ್ರ ತಾಯ್ದಿರಿಗೆ ಕೇಳೋರೆ. ಅದರಲ್ಲಿ ಉದಾಹರಣೆ ನಮ್ಮಲ್ಲೇ ಇಲ್ಲೊಬ್ರು ಇದ್ದಾರೆ, ಅವರ ಮಗಳು ಕಳಿಸ್ಕೊಡಿ ಬೇರೆ ಕಡೆ ಎಲ್ಲ ಹೋಗಿ ಬರ್ತೀವಿ ಅಂತೆಲ್ಲ ಕೇಳಿದ್ದಾನೆ ಇವನು. ಅವರು ಒಬ್ಬರನ್ನ ಅವ್ರಿಗೂ ಕೂಡ ಕೇಳಿ ಪಾಪ ಹೆಣ್ಣು ಮಕ್ಕಳನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾನೆ ಅನ್ನೋದು ಕೇಳಿ ಬರ್ತಾ ಇದೆ ಇಲ್ಲಿ. ಆದರೆ ಇದು ತನಿಖೆನಲ್ಲಿ ಗೊತ್ತಾಗುತ್ತೆ ಇದು. ಅದಕ್ಕೆ ತನಿಖೆನಲ್ಲಿ ಗೊತ್ತು ಮಾಡ್ಕೊಂಡು ಅದನ್ನು ಸಾಬೀತಾದ ತಕ್ಷಣ ನ್ಯಾಯಾಲಯ ಅವ್ರಿಗೆ ಸರಿಯಾದ ಶಿಕ್ಷೆ ವಿಧಿಸಬೇಕು. ಒಬ್ಬ ದಲಿತ ಅಧಿಕಾರಿ ನಮ್ಮಾಗೆ ನೀವು ಆಗಬೇಕು, ನಮ್ಮ ರೀತಿ ನೀವು ಚೆನ್ನಾಗಿರಬೇಕು, ರಾಯಲ್ ಆಗಿರಬೇಕು, ನಿಮ್ಮನ್ನು ಅಭಿವೃದ್ಧಿ ಆಗಬೇಕು, ನಾನು ಈ ರೀತಿ ಹುದ್ದೆ ಕೊಡಿಸ್ತೀನಿ ನಿಮಗೆ ಅಂತೇಳಿ.
ನಿಮ್ಗಿರೋ ಮಾಹಿತಿ?
ನಮಗಿರೋ ಮಾಹಿತಿ ಪ್ರಕಾರ ಒಬ್ರ ಹತ್ರ 7 ಲಕ್ಷ, ಒಬ್ರ ಹತ್ರ 10 ಲಕ್ಷ, ಒಬ್ರ ಹತ್ರ 20 ಲಕ್ಷ, 15 ಲಕ್ಷ, 12 ಲಕ್ಷ, ಹೇಗೆ ಮರ ನೋಡಿ ಚಕ್ಕೆ ಹಿಡಿತಾರೆ ಅಂತ ಹೇಳ್ತಾರಲ್ಲ, ನುಗ್ಗೆ ಮರದಲ್ಲಿ ಕಡಿಮೆ ಸಿಗುತ್ತೆ, ಬಾಗೆ ಮರದಲ್ಲಿ ಜಾಸ್ತಿ ಚಕ್ಕೆ ಸಿಗುತ್ತೆ. ಯಾರ್ಯಾರ ಹತ್ರ ಹೇಗೆ ಹೇಗೆ ಹಣ ಇದೆ ಅವರ ಆರ್ಥಿಕ ಪರಿಸ್ಥಿತಿ ತಿಳ್ಕೊಂಡು ಅಷ್ಟಷ್ಟೇ ಹಣನ ವಸೂಲಿ ಮಾಡ್ಕೊಂಡಿದ್ದಾನೆ ಇವನು.
ಇದು ಮಾನವೀಯ ಸಂದೇಶದ ಜನವಾಹಿನಿ.